ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಇವತ್ತು ಅಮ್ಮಂದಿರಾಗಲಿ ಅಜ್ಜಿಂದಿರಾಗಲಿ ಅವರಿಗೂ ಕೂಡ ಯೂಸ್ ಮಾಡುವಂಥ ಬ್ಯೂಟಿ ಟಿಪ್ಸ್ ಅನ್ಬೋದು ಸ್ನೇಹಿತರೆ. ಯಾಕಂದರೆ ಏಜ್ ಆದಮೇಲೆ ಮುಖದ ಸಮಸ್ಯೆ ಎಲ್ರಿಗೂ ಕೂಡ ಬರ್ತಾ ಹೋಗುತ್ತೆ. ಹಾಗಾದರೆ ಅವರ ಮುಖ ಕೂಡ ಚೆನ್ನಾಗಿ ಹೊಳಪಾಗಿರಬೇಕು, ಕಾಂತಿಯಾಗಿ ಕಾಣಿಸಬೇಕಂದ್ರೆ ಇದನ್ನು ಖಂಡಿತವಾಗಿ ನೀವು ಒಂದು ಸರ್ತಿ ಆದರೂ ಟ್ರೈ ಮಾಡಲೇಬೇಕು. ಹಾಗಾದರೆ ಇವತ್ತಿನ ಬ್ಯೂಟಿ ಟಿಪ್ಸ್ ಏನಪ್ಪ ಅಂತ ಹೇಳಿಕೊಡ್ತೀನಿ. ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ನೋಡಬೇಡಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ಇವತ್ತಿನ ಬ್ಯೂಟಿ ಟಿಪ್ಸ್ ಏನಪ್ಪ, ಎದರಿಂದ ಮಾಡ್ತಾ ಇದ್ದೀನಂತ ಅದು ಕೂಡ ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಇವೆರಡೇ ಎರಡಿದ್ರೆ ಸಾಕು, ನಮ್ಮ ಮುಖದ ಹೊಳಪು ಕಾಂತಿ ಎಲ್ಲನೂ ಕೂಡ ಡಬಲ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇರುವಂಥದ್ದು. ಇವಾಗ ನೋಡಿ, ನಾನು ತೊಗೊಂಡಿರೋದು ಏನಪ್ಪ ಅಂದರೆ ಅರಿಶಿನ ಹಾಲು. ಇವೆರಡೂ ಕೂಡ ನಮ್ಮ ಮುಖದ ಹೊಳಪು ಡಬಲ್ ಮಾಡುತ್ತೆ ಸ್ನೇಹಿತರೆ. ಅದು ಯಾವ ರೀತಿಯಾಗಿ ನಾವು ಕೂಡ ಬಳಕೆ ಮಾಡಬೇಕಂತ ಕೂಡ ನೋಡಿಕೊಂಡು ಹೋಗ್ಬೋದು ನೀವು ಕೂಡ. ಇವಾಗ ಫಸ್ಟಿಗೆ ಒಂದು ಸಣ್ಣದಾಗಿರುವಂಥದ್ದು ಬೌಲ್ ತೊಗೊಂಡಿದ್ದೀನಿ. ಇವಾಗ ನಾನು ಯಾವ ರೀತಿಯಾಗಿ ಕಲಿಸ್ತಾ ಇರುವಂಥ ಈ ಫೇಸ್ ಪ್ಯಾಕನ್ನು ನೀವು ನೋಡಿಕೊಂಡು ಹೋದರೆ ನೀವು ಕೂಡ ಮನೇಲಿರುವಂಥದ್ದೇ ಯೂಸ್ ಮಾಡಿದ್ರೆ ನನ್ನ ಕಾಂತಿ ಇಷ್ಟು ಜಾಸ್ತಿ ಆಗ್ಬೋದು ಅಂತ ನೀವು ಕೂಡ ಆಶ್ಚರ್ಯಪಟ್ಬಿಡ್ಬೋದು. ಹಾಗಾದರೆ ಇವಾಗ ಏನು ಮಾಡಬೇಕಂದ್ರೆ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ತೊಗೊಂಡಿದ್ದೀನಿ. ಆಮೇಲೆ ಮತ್ತೆ ನೋಡ್ತಾ ಇರ್ಬೋದು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು. ಅರಿಶಿಣದ ಪುಡಿ ನಮ್ಮ ಮುಖದ ಕಾಂತಿ ಡಬಲ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲೆ ಗುಳ್ಳೆಗಳ ಸಮಸ್ಯೆ, ಡಾರ್ಕ್ ಸರ್ಕಲ್ ಸಮಸ್ಯೆ, ಪಿಗ್ಮಿಟೇಷನ್ ಇದನ್ನು ಕೂಡ ರಿಮೂವ್ ಮಾಡುತ್ತೆ. ಕಡಲೆ ಹಿಟ್ಟು ಏನು ಮಾಡುತ್ತೆ ಅಂದರೆ ನಮ್ಮ ಮುಖದ ಜಾಸ್ತಿ ಹೊಳಪು ದಿನದಿಂದ ದಿನಕ್ಕೆ ಹೊಳಪಾಗಿ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಅದಕ್ಕೆ ಮತ್ತೇನು ಸೇರಿಸ್ಬೇಕಂದ್ರೆ ನೋಡಿ, ಜೇನುತುಪ್ಪ ಸ್ನೇಹಿತರೆ, ಹನಿ ಅಂತೀವಲ್ವ, ಜೇನುತುಪ್ಪ ಹನಿ ಎರಡರಲ್ಲಿ ಒಂದು ಯಾವುದಾದ್ರೂ ಕೂಡ ನೀವು ಅನ್ಕೋಬೋದು. ಇವಾಗ ಅದು ಕೂಡ ಒಂದು ಸ್ಪೂನಷ್ಟು ಇದರಲ್ಲಿ ಸೇರಿಸ್ಕೊಂಡ್ರೆ ನಮ್ಮ ಮುಖಕ್ಕೆ ಒಂದು ಡಬಲ್ ಕಾಂತಿ ಅನ್ಬೋದು. ಹಾಗಾದರೆ ಅದಕ್ಕಾಗಿ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ ಆ್ಯಡ್ ಮಾಡಿದ್ದೀನಿ. ಆಮೇಲೆ ನಾನು ತಗೊಳ್ತಾ ಇರುವಂಥದ್ದು ಹಾಲು ಸ್ನೇಹಿತರೆ. ಹಸಿ ಹಾಲನ್ನು ಯಾವಾಗಲೂ ಕೂಡ ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ಚೆನ್ನಾಗಿ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಮುಖದ ಎಷ್ಟೇ ಡಕ್ ಡಸ್ಟ್ ಕುಂತರೂ ಕೂಡ ಅದನ್ನೆಲ್ಲ ಪೂರ್ತಿಯಾಗಿ ರಿಮೂವ್ ಮಾಡುತ್ತೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಹಸಿ ಹಾಲು ಬೆರೆಸ್ತಾ ಇದ್ದೀನಿ. ಹಸಿ ಹಾಲು ಹಾಕ್ಕೊಂಡು ನಾವು ಮತ್ತೆ ಇದನ್ನು ಯಾವ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಬೇಕು, ದಿನದಲ್ಲಿ ವಾರದಲ್ಲಿ ಯಾವಾಗ ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕಂತ ಕೂಡ ಹೇಳಿಕೊಡ್ತೀನಿ. ಲಾಸ್ಟಿಗೆ ಒಂದು ಸ್ಪೂನಷ್ಟು ಅದಕ್ಕೆ ಮೊಸರು ಕೂಡ ಸೇರಿಸ್ಕೊಳ್ಳಿ. ಮೊಸರು ನಮ್ಮ ಸ್ಕಿನ್ನಿಗೂ ಕೂಡ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಮೊಸರು ಕೂಡ ಇದರಲ್ಲಿ ಖಂಡಿತವಾಗಿ ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಳೇಬೇಕು.
ಫ್ರೆಶ್ ಆಗಿರುವಂಥ ಮೊಸರು ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಹುಳಿಯಾಗಿರುವಂಥ ಮೊಸರು ತೊಗೊಳೋದಕ್ಕೆ ಹೋಗಬೇಡಿ, ಫ್ರೆಶ್ ಆಗಿರುವಂಥ ಮೊಸರೇ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದು ಎಲ್ಲನೂ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು, ಹಾಗಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪಾರ್ಲರ್ಗಳಿಗೆ ಹೋಗಿ ಫೇಶಿಯಲ್ ಮಾಡ್ತೀವಿ, ದುಬಾರಿ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಂಡು ಬರ್ತೀವಿ ಸ್ನೇಹಿತರೆ. ಅದು ನಮ್ಮ ಕೆಮಿಕಲ್ ಪ್ರಾಡಕ್ಟ್ ನಮ್ಮ ಸ್ಕಿನ್ನಿಗೆ ಬಳಸಿರ್ತಾರೆ. ನ್ಯಾಚುರಲಾಗಿ ನಾವು ಕೂಡ ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಳಸುವಂಥ ಈ ಪ್ರಾಡಕ್ಟ್ ಅನ್ಬೋದು. ಹಾಗೆ ನೋಡಿ, ನಾನೆಲ್ಲನೂ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ಅದಕ್ಕೆ ನಾನು ಬ್ರೂ ಕಾಫಿ ಆ್ಯಡ್ ಮಾಡ್ತಾಯಿದ್ದೀನಿ. ಬ್ರೂ ಕಾಫಿ ಕೂಡ ನಮ್ಮ ಸ್ಕಿನ್ ಶೈನ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಬ್ರೂ ಕಾಫಿ ಖಂಡಿತವಾಗಿ ಇದರಲ್ಲಿ ಸೇರಿಸ್ಕೊಳ್ಳೇಬೇಕು. ಇವಾಗ ಬ್ರೂ ಕಾಫಿ ಕೂಡ ಹಾಕ್ಕೊಂಡು ಅದು ಪೂರ್ತಿಯಾಗಿ ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಇದನ್ನು ಪೂರ್ತಿಯಾಗಿ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀವಿ. ಈ ಪ್ಯಾಕನ್ನು ನಮ್ಮ ಸ್ಕಿನ್ ಮೇಲೆ ಯಾವಾಗ ಅಪ್ಲೈ ಮಾಡಬೇಕು, ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ನಾವು ಒಂದು ಎರಡು ಮೂರು ಡ್ರಾಪಷ್ಟು ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕು. ಲಿಂಬೆಹಣ್ಣಿನ ರಸ ಹಿಂಡೋದ್ರಿಂದ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗುವಂಥದ್ದು ತಡೆಗಟ್ಟುತ್ತೆ ಸ್ನೇಹಿತರೆ. ಹಾಗೆ ಪಿಂಪಲ್ಸ್ ಆದರೂ ಕೂಡ ಅದೆಲ್ಲನೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಮೂರರಿಂದ ನಾಲ್ಕು ಡ್ರಾಪ್ ಅಷ್ಟೇ ಹಿಂಡ್ಕೋಬೇಕು. ಇವಾಗ ಇದನ್ನು ರೆಡಿ ಮಾಡಿದಾಯ್ತಲ್ವ ಪ್ಯಾಕ್, ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ರೀಮ್ ಥರ ರೆಡಿಯಾಗಿರುವಂಥದ್ದು. ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ನಾನು ನನ್ನ ಸ್ಕಿನ್ ಮೇಲೆ ಅಪ್ಲೈ ಮಾಡಿ ನಿಮಗೆ ಲೈವ್ ರಿಸಲ್ಟ್ ತೋರಿಸ್ತೀನಿ ಯಾವ ರೀತಿ ಅಂತ. ನನ್ನ ಸ್ಕಿನ್ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಸ್ವಲ್ಪ ಆದರೂ ಕೂಡ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಡಲ್ ಆಗಿರುವಂಥ ಸ್ಕಿನ್ನು. ಈ ಸ್ಕಿನ್ನಿಗೆ ನಾನು ಈ ಪ್ಯಾಕ್ ಹಚ್ಚಿದ ಮೇಲೆ ರಿಸಲ್ಟ್ ನೋಡಿಬಿಡಿ ನೀವು ಕೂಡ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ. ಪೂರ್ತಿಯಾಗಿ ಪ್ಯಾಕ್ ಪೂರ್ ಮುಖ ತುಂಬ ಪೂರ್ತಿಯಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೋಡ್ತಾ ಇರ್ಬೋದು ಕ್ರೀಮ್ ಥರ ರೆಡಿ ಮಾಡ್ಕೊಂಡ್ರಂಥ ಪ್ಯಾಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅದು ನಮ್ಮ ಮುಖಕ್ಕೆ ಕೂಡ ಅಷ್ಟೇ ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ. ಇವಾಗ ಪೂರ್ತಿಯಾಗಿ ಇದನ್ನು ಕ್ರೀಮ್ ನಾವು ಸ್ಕಿನ್ ಮೇಲೆ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡು ತಗೊಳ್ಳಿ. ಈ ಪ್ಯಾಕನ್ನು ನೀವು ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸರ್ತಿ ಆದರೂ ನೀವು ಟ್ರೈ ಮಾಡಿ, ಒಂದೇ ವಾರಕ್ಕೆ ನಿಮ್ಮ ರಿಸಲ್ಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಸ್ಕಿನ್ ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಹೊರಗಡೆ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿ ಫೇಶಿಯಲ್ ಮಾಡ್ಕೊಳ್ಳೋಕ್ಕಿಂತ ಇದನ್ನು ಯೂಸ್ ಮಾಡಿದ್ರೆ ಸಾಕು. ಹಾಗಾದರೆ ನೀವು ಒಂದೇ ಸರ್ತಿಗೆ ನಿಮ್ಮ ರಿಸಲ್ಟ್ ಕೂಡ ನೋಡ್ಬೋದು ನೀವು. ಆದರೆ ವಾರದಲ್ಲಿ ನೀವು ಮೂರರಿಂದ ನಾಲ್ಕು ಸರ್ತಿ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಚೆನ್ನಾಗಿ ಚರ್ಮ ಹೊಳಪಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಸ್ಕಿನ್ ಮೇಲೆ ಕುತ್ತಿಗೆ ಭಾಗ ಕಪ್ಪಾದರೂ ಕೂಡ ಕುತ್ತಿಗೆ ಭಾಗಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನಿಮಗೆ ಎಲ್ಲೆಲ್ಲಿ ಕಪ್ಪಾಗಿರುತ್ತಲ್ಲ ನೀವು ಕುತ್ತಿಗೆ ಭಾಗಗಳಲ್ಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಕುತ್ತಿಗೆ ಭಾಗ ಎಷ್ಟೇ ಕಪ್ಪಾದರೂ ಕೂಡ ಅದು ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ನೋಡಿ, ಫೇಸ್ ಪ್ಯಾಕ್ ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕಣ್ಣಿನ ಭಾಗದಲ್ಲಿ ಕೂಡ ಕಪ್ಪಾಗಿ ಡಾರ್ಕ್ ಸರ್ಕಲ್ ಬಿದ್ದಿರುತ್ತಲ್ವ, ಅಲ್ಲೂ ಕೂಡ ಇದನ್ನು ಇದೇ ರೀತಿಯಾಗಿ ಹಚ್ಕೊಂಡ್ಬಿಟ್ರೆ ನಿಮ್ಮ ಮುಖದ ಡಾರ್ಕ್ ಸರ್ಕಲ್ ಕೂಡ ಕಡಿಮೆ ಆಗುತ್ತೆ.
ಇವಾಗ ನೋಡಿ ಪೂರ್ತಿಯಾಗಿ ಅಪ್ಲೈ ಮಾಡಿಕೊಂಡು ನಾವು ಇದನ್ನು ಸ್ವಲ್ಪ ಡ್ರೈ ಅದಕ್ಕೆ ಡ್ರೈ ಆಗೋದಕ್ಕೆ ಬಿಡಬೇಕಾಗತ್ತೆ. ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ಮಾತ್ರ ಬಿಡಬೇಕು ವೀಕ್ಷಕರೇ. ಹದಿನೈದು ನಿಮಿಷ ಬಿಟ್ವಿ ಅಂದರೆ ನಮ್ಮ ಸ್ಕಿನ್ ಪೂರ್ತಿಯಾಗಿ ಡ್ರೈ ಆದಮೇಲೆ ಎಷ್ಟು ಚೆನ್ನಾಗಿ ಎಲ್ಲ ಕೂಡ ಮುಖದ ಮೇಲಿರುವಂಥದ್ದೆಲ್ಲ ಡಾರ್ಕ್ ಸರ್ಕಲ್, ಪಿಂಪಲ್ಸ್ ಅದೆಲ್ಲ ಕೂಡ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಇವಾಗ ಪ್ಯಾಕ್ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಡ್ರೈ ಆಗೋದಕ್ಕೆ ಬಿಟ್ಟಿರುವಂಥದ್ದು. ಡ್ರೈ ಆದಮೇಲೆ ನೋಡಿ ಪೂರ್ತಿಯಾಗಿ ಕೈ ಹಚ್ಚಿದ್ರೆ ಕೈಗೆ ಸ್ವಲ್ಪ ಕೂಡ ತಾಕ್ತಾ ಇಲ್ಲ, ಇಷ್ಟು ಡ್ರೈ ಮಾಡ್ಕೋಬೇಕು ನಾವು. ಇವಾಗ ಒಂದು ಕಾಟನ್ ತಗೊಂಡು, ಕಾಟನ್ ನೀವು ಬೇಕಾದರೆ ಸ್ವಲ್ಪ ನೀರಲ್ಲಿ ಕೂಡ ಡಿಪ್ ಮಾಡಿ ನೀವು ಅದನ್ನು ರಿಮೂವ್ ಮಾಡ್ಕೋಬೋದು. ಈ ಥರವಾಗಿ ಕೂಡ ರಿಮೂವ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಕೈಯಿಂದ ಕೂಡ ರಿಮೂವ್ ಮಾಡ್ಕೋಬೋದು. ನೋಡಿ ನಿಮಗೆ ತೋರಿಸ್ತಾ ಇರುವಂಥ ರಿಸಲ್ಟ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಸಾಫ್ಟನ್ನು ನೋಡ್ಬೋದು, ಸ್ಕಿನ್ ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿರುವಂಥದ್ದು ನೋಡಿ. ಇಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುವಂಥ ಪ್ಯಾಕ್ ನೀವು ಕೂಡ ಒಂದು ಸರ್ತಿ ಆದರೂ ಟ್ರೈ ಮಾಡಲೇಬೇಕು. ನಾನು ನೋಡಿ ಪೂರ್ತಿಯಾಗಿ ಕೈಯಿಂದನೇ ಈ ರೀತಿ ರಬ್ ಮಾಡಿಕೊಂಡು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ರೀತಿ ತಣ್ಣೀರಿನಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ನನಗೆ ಮಾತ್ರ ರಿಸಲ್ಟ್ ಸಿಕ್ಕಿರುವಂಥದ್ದು. ಹಾಗಾದರೆ ನೀವು ಕೂಡ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿ ರಿಸಲ್ಟ್ ನೋಡಿ ನೀವು ಕೂಡ ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.